ಹನುಮಂತಣ್ಣ, ಆರಾಮಿದೀಯಾ?
ಅಣ್ಣ. ಹಾಂ ಅಣ್ಣ, ಆರಾಮಿದ್ದೀವಿ ಅಣ್ಣ. ನೀವಣ್ಣ?
ಹ್ಞೂ, ಆರಾಮಿದ್ದೀನಿ ಅಣ್ಣ. ಹೆಂಗೈತೆ ಎಲೆ ವ್ಯಾಪಾರ?
ಚೆನ್ನಾಗೈತಣ್ಣ, ಸೂಪರ್ ಐತಣ್ಣ.
ಚೆನ್ನಾಗೈತಾ?
ಆಯ್ತು.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡತ್ತಿ ಈಗ?
ಒಂದು 3-4 ವರ್ಷ ಆಯ್ತಣ್ಣ.
3-4 ವರ್ಷ ಆಯ್ತಾ ಎಲ್ಲಿ ಇದು ಮಾಡಕತ್ತಿ?
ಹಾಂ ಹ್ಞೂ ಹೌದು.
ಲಾಭ ಐತೆ ಎಲೆ ಬೆಳೆಗೆ?
ಏ ಸಖತ್ ಲಾಭ ಆಯ್ತಣ್ಣ.
ಲಾಭ ಅಂದ್ರೆ ಯಾವ ಥರ?
ಹಾಂ, ನಾವು ಸ್ಕೂಲ್ಗೆ ಹೋಗ್ಕಂತಾನೆ ಎಲ್ಲ ಕೆಲಸ ಮಾಡ್ತೀನಿ ಅಣ್ಣ. ಸ್ಕೂಲ್ಗೆ ಹೋಗೋತ್ತಿಗೆ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡು ಹೋಗ್ತೀನಿ.
ಹಾಂ ಹಾಂ. ಏನು ಓದ್ತಿರೋದು ಈಗ?
ತಿಂಗ್ಳಿಗೆ ಒಂದು ಸರಿ ಕಟಾವು ಮಾಡ್ಬೇಕಣ್ಣ. ಈಗ ITI ಮಾಡ್ತಿದ್ದೀನಿ ಅಣ್ಣ.
ITI ಮಾಡ್ತಿರೋದಾ?
ಹಾಂ,
ಹಾಂ ಹಾಂ ಹಾಂ
ತಿಂಗ್ಳಿಗೆ ಒಂದು ಸರಿ ಕಟಾವು ಮಾಡ್ತೀವಣ್ಣ.
ಹಾಂ.
ಕಟಾವು ಮಾಡಿ ಮಾರ್ಕೆಟ್ಗೆ ಹಾಕಿ ವಾರಕ್ಕೆ ಒಂದು ಸರಿ ಪಟ್ಟಿ ಬರುತ್ತಣ್ಣ, ಪಟ್ಟಿ ಇಸ್ಕೊಂಡು.
ಪಟ್ಟಿ ಅಂದರೆ ಎಷ್ಟು ಬರ್ಬೋದು ವಾರಕ್ಕೆ?
ಅಣ್ಣ ರೇಟ್ ಇದ್ದಾಗ ತಿಂಗಳಿಗೆ ಲಕ್ಷಗಟ್ಟಲೆ ತಗೋಬೋದಣ್ಣ. ರೇಟ್ ಇಲ್ದಾಗ ಈಗ ಒಂದು ಸಾರಿ ಮೊನ್ನೆ ಒಂದು ವಾರ ಆಯ್ತಣ್ಣ ಕೊಯ್ದು, 30,000 ಆಗುತ್ತೆ ಅಣ್ಣ ಪಟ್ಟಿ ಅಷ್ಟು.
ಹ್ಞೂ. ಒಂದು ವಾರಕ್ಕೆ 30,000 ಪಟ್ಟಿ, ತಿಂಗ್ಳಿಗೆ ಒಂದು ಸಲ.
ಹಾಂ, ಒಂದು ತಿಂಗ್ಳಿಗೆ ಒಂದು ಅಣ್ಣ ಕೊಯ್ಯೋದು. ಮೊನ್ನೆ ಕೊಯ್ದು ಇದು ಒಂದು ವಾರ ಆಗೈತೆ.
ಹಾಂ ಹಾಂ ಹಾಂ.
ಹಾಂ,
ಟೋಟಲ್ ಆಗಿದೆ ಈಗ ಮೊನ್ನೆದು ಒಂದು 30,000.
ಮೊನ್ನೆದೊಂದು 30,000 ಆಗೈತೆ. ಹಾಂ,
ಹಾಂ ಹಾಂ ಹಾಂ. ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ ಎಲೆ ಬೆಳೆದು?
ಈ ವಾತಾವರಣದಾಗಣ ವಾರಕ್ಕೆ 2 ಸರಿ ನೀರು ಕಟ್ಟಿದ್ರೆ ಆಯ್ತಣ್ಣ.
ವಾರಕ್ಕೆ 2 ಸಲ ನೀರು ಕಟ್ಬೇಕಾ?
ಹೌದಾ? ಹ್ಞೂ ಅಣ್ಣ.
ಹಾಂ ಹಾಂ.
ಬೇಸಿಗೆಗಾಲದಾಗ ಮತ್ತೆ 3 ದಿನಕ್ಕೊಂದು ಬಿಡಲೇಬೇಕು.
3 ದಿನಕ್ಕೊಮ್ಮೆ ಬಿಡಲೇಬೇಕಾ?
ಹೌದಾ? ಹ್ಞೂ.
ಎಷ್ಟು ಅಡಿ ಡಿಫ್ರೆನ್ಸ್ ಐತೆ ಈ ಗಿಡದಿಂದ ಆ ಗಿಡಕ್ಕೆ, ಆ ಬಳ್ಳಿಗೆ?
4ರಿಂದ 5 ಫೂಟ್ ಅಣ್ಣ.
4ರಿಂದ 5 ಫೂಟಾ?
ಹೌದು.
ಹಾಂ ಹಾಂ ಹಾಂ. ಇಷ್ಟೇ ಇರ್ಬೇಕಂತ ಏನು?
ಇಲ್ಲ ಅಣ್ಣ, ನಮ್ಗೆ ಈಗ ಇದು ಮಾಡಿರೋದು ಭಾಳ ಅಗಲ ಆಯ್ತಣ್ಣ.
ಹಾಂ ಹಾಂ ಹಾಂ.
ನಮ್ಮದು ಇನ್ನೊಂದು ಹೊಸ ತೋಟ ಇದೆಯಲ್ಲಣ್ಣ, ಅದು ಈಗಿನ ಸ್ವಲ್ಪ ಕೂಡಿದೆ, ಗೊಬ್ಬರ ಸ್ವಲ್ಪ ಭಾಳ ಹಾಕ್ಬೇಕು. ಹಿಂಗೆ ಅಗಲ ಆದರೆ ಸ್ವಲ್ಪ ಇದ್ದರೆ ಗೊಬ್ಬರ ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಞೂ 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 ಹ್ಞೂ. ಏನೇನು ಗೊಬ್ಬರ ಹಾಕ್ತದೆ ಅದಕ್ಕೆ?
ಹಾಂ, ಸಗಣಿ ಗೊಬ್ಬರ ಅಣ್ಣ.
ಸಗಣಿ ಗೊಬ್ಬರ.
ಹೌದು ಹಾಕ್ತೀವಣ್ಣ, ಕೆಮಿಕಲ್ ಹಾಕ್ತೀವಣ್ಣ, ಬಟ್ ಭಾಳ ಇಲ್ಲ.
ಅದು ಬಿಟ್ಟರೆ ಮತ್ತೇನಿಲ್ಲ? ಸರ್ಕಾರಿ ಗೊಬ್ಬರ? ಹಾಂ ಹಾಂ.
ಜಾಸ್ತಿ ಅಂದರೆ ಸಗಣಿ ಗೊಬ್ಬರನೇ ಹಾಕೋದು.
ಇದು ಅಷ್ಟು ಪುಷ್ಟವಾಗಿ ಎಲ್ಲಿ ಬಳ್ಳಿ ಬರ್ಬೇಕಂದ್ರೆ ಏನು ಮಾಡ್ತೀರಾ?
ಅದೇ ಅಣ್ಣ, ಸಗಣಿ ಗೊಬ್ಬರನೇ ಮೇನ್ ಇದಕ್ಕೆ.
ಸಗಣಿ ಗೊಬ್ಬರ.
ಹೌದಣ್ಣ.
ಹ್ಞೂ ಹ್ಞೂ. ಎಷ್ಟು ದಿವ್ಸಕ್ಕೊಮ್ಮೆ ಹಾಕ್ತೀರಾ?
ಅದಣ್ಣ 3 ತಿಂಗಳು 4 ತಿಂಗಳಿಗೊಮ್ಮೆ ಹಾಕ್ಬೇಕು.
3 ತಿಂಗಳು 4 ತಿಂಗಳಿಗೊಮ್ಮೆ.
ಹೌದಾ?
ಅದಕ್ಕೆ ಅದ್ರ ಮೇಲೆ ಹಾಕಲ್ಲ.
ಇಲ್ಲ ಹಾಕ್ತೀವಣ್ಣ, ಬಟ್ ಜಾಸ್ತಿ ಗೊಬ್ಬರ ಇದ್ದರೆ ಹಾಕೋದು. ನಾವು ಮಾಡೋದು ಸ್ವಂತ ಅಲ್ಲಲ್ಲ ಕೋರು, ಹಾಗಾಗಿ ಯಾರು ಓನರ್ ಯಾವ ಕೊಡ್ತಾರೆ ಆಗ ಹಾಕೋದು.
ಹಾಂ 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 ಹಾಂ.
2 ತಿಂಗಳಿಗೆ ಹಾಕಿದ್ರೆ ಏನು ತಪ್ಪಿಲ್ಲ ಅಣ್ಣ, ಹಾಕ್ಬೋದು.
2 ತಿಂಗ್ಳಿಗೆ ಹಾಕಿದ್ರೆ ತಪ್ಪೇನಿಲ್ಲ.
ಇಲ್ಲ ಅಣ್ಣ, ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇದು?
ಹ್ಞೂ ನಾವು ಬಳ್ಳಿ ಕಟ್ತೀವಣ್ಣ ಈ ಥರ.
ಯಾವ ಥರ ಅವ್ರು ಕಟ್ತಾರ ಆ ಥರನಾ?
ಅಲ್ಲಿ ನಾವು ಅಪ್ಪಾಜಿ ಕಟ್ತಾರಲ್ಲಣ್ಣ. ಹಾಂ ಅಣ್ಣ, ವಾರಕ್ಕೆ 2 ವಾರಕ್ಕೆ ಒಂದು ಸಲ ಕಟ್ಬೇಕಣ್ಣ.
ಏನು ಬೆನಿಫಿಟ್ ಹಿಂಗೆ ಕಟ್ಟೋದ್ರಿಂದ?
ಅಣ್ಣ ಅದು ಬಳ್ಳಿ ಬಗ್ಗಿದೆ ಅಂದರೆ ಮುಂದೆ ಬಳ್ಳಿ ರಾಪಾಗಲ್ಲಣ್ಣ.
ಹಾಂ ಹಾಂ ಹಾಂ
ಹಾಂ, ಬಳ್ಳಿ ಮ್ಯಾಕ್ ಹೋದಂಗೆಲ್ಲ ವರ್ಷಕ್ಕೆ ಒಂದು ಸರಿ ಕಟ್ ಮಾಡೋದಣ್ಣ, ಒಂದು ಸರಿ ಇಳ್ಸೋದಣ್ಣ ಬಳ್ಳಿನ.
ಹಾಂ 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 ಹಾಂ.
ಕೆಳಗೆ ಅದಿ ತೆಗೆದು ಇಳ್ಸೋದು.
ಈ ಥರ ಕಟ್ಕೊಂತ ಹೋಗ್ತಾರ ಬಳ್ಳಿನ?
ಹೌದಣ್ಣ, ಈ ಥರ ಕಟ್ತಾರೆ.
ಹಾಂ ಹಾಂ ಹಾಂ. ಈ ಥರ ಬಳ್ಳಿ ಕಟ್ಟಲೇಬೇಕಾ ಇದನ್ನು?
ಹಾಂ, ಕಟ್ಟಲೇಬೇಕಣ್ಣ.
ಹಾಂ ಹಾಂ ಹಾಂ. ಈಗ ಯಾಕೆ ಕಟ್ಬೇಕು ಹಿಂಗೆ?
ಬಳ್ಳಿ ಬಗ್ಬಾರ್ದಣ್ಣ, ಅದು ಬಗ್ಗಿದ್ರೆ ಮುಂದೆ ರಾಪಿರಲ್ಲ ಕುಡಿಗಳು.
ಹಾಂ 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 ಹಾಂ.
ಹ್ಞೂ
ಇದರ ಕಟ್ಟಿದರೆ ನಿಮಗೆ ಲಾಭ ಇರುತ್ತೆ ಇದೆಲ್ಲ.
ಹಾಂ, ಮ್ಯಾಗ ಅದು ಏನು ತಪ್ಪಲ ಐತಲ್ಲಣ್ಣ, ಅದಕ್ಕೆ ಕುರಿ ಮೇಯ್ಸೋದಣ್ಣ.
ಹಾಂ. ಇದು ಕುರಿ ಮೇಯ್ಸಕ್ಕ ಇದು?
ಕುರಿ ಮೇಯ್ಸಕ್ಕಣ್ಣ. ಹೌದು, ನುಗ್ಗೆ ಗಿಡ ಅಣ್ಣ.
ಏನು ಗಿಡ ಇದು? ನುಗ್ಗೆ ಗಿಡನಾ ಇದು?
ಹಾಂ, ಕುರಿ ಕೂಡ ಮೇಯಿಸ್ಬೋದಣ್ಣ ಇದ್ರಲ್ಲಿ.
ಹಾಂ ಹಾಂ. ಕುರಿ ಗಿಡ ಮೇಯಿಸ್ಬೋದಾ?
ಹೌದು.
ನಿಮ್ಮ ಕುರಿ ಇದಾವ?
ಹಾಂ, ಇದಾವಣ್ಣ, 5 ಇದಾವೆ.
5 ಕುರಿ ಇದಾವ?
ಹಾಂ
ಹಾಂ ಹಾಂ.
ನೀನು ಓದ್ಕೊಂತಾನೆ ಎಲ್ಲ ಮಾಡ್ತಿರೋದು ಈಗ?
ಹೌದಣ್ಣ, ಓದ್ಕೊತಾನೆ ಎಲ್ಲ ಮಾಡ್ತಿರೋದು.
ಹಾಂ ಹಾಂ ಹಾಂ. ಇದನ್ನೇ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು?
ಏನಿಲ್ಲಣ್ಣ, ನಮ್ಮ ಅಪ್ಪಾಜಿಯವ್ರು ಮಾಡ್ತಿದ್ರಲ್ಲ, ಅವ್ರ ಜೊತೆ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ.
ಹಾಂ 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 ಹಾಂ.
ಹಾಂ,
ಈಗ ನಿನಗೆ ಎಷ್ಟು ವರ್ಷ ಅನುಭವ ಇದ್ರಾಗೆ?
ನನಗೆ ನಾನು ಚಿಕ್ಕವನಿಂದ ಅಂದರೆ SLCಯಿಂದನೇ ಮಾಡ್ತಿದ್ದೆ.
SLCಯಿಂದನೇ ಅನುಭವ.
ಹೌದು, ITI ಮಾಡ್ತಿದ್ದೆ.
ಈಗೇನು ITI ಓದ್ತಿರೋದು ಅಂದರೆ 2 ವರ್ಷದ ಅನುಭವ ಈಗ, 2-3 ವರ್ಷ ಅನುಭವ ಇದ್ರಾಗೆ.
ಹಾಂ, ಆಯ್ತಣ್ಣ. ಹಾಂ, ಚಿಕ್ಕವನಿದ್ದಾನೆ ಮಾಡಿದೆ ಅಣ್ಣ, ಬಟ್ ಇವಾಗ ವರ್ಕೆಲ್ಲ ಮಾಡ್ತಿರೋದು ಇವಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಈಗ ಒಂದು ಚಟ್ಟೆ ಅಂದರೆ ಎಷ್ಟು ಬರುತ್ತೆ? ಒಂದು ಪೆಂಡಿ ಅಂದರೆ ಎಷ್ಟು ಬರುತ್ತೆ?
ಒಂದು ಚಟ್ಟೆ ಅಂದರೆ 100 ಎಲೆ ಇರ್ತಾವಣ್ಣ.
ಒಂದು ಚಟ್ಟೆ ಅಂದರೆ 100 ಎಲೆನಾ?
ಹಾಂ ಹಾಂ ಅಣ್ಣ. ಇಲ್ಲಿ ಮಾರ್ಕೆಟಲ್ಲಿ ತರೋದು ಒಂದು 6,000ಕ್ಕೆ ಒಂದು ಪೆಂಡೆ ಅಂತೀವಣ್ಣ.
ಹಾಂ ಹಾಂ. 6,000ಕ್ಕೆ ಒಂದು ಪೆಂಡೆ.
ಹಾಂ ಅಣ್ಣ.
ಹಾಂ.
ಅದರಲ್ಲಿ ಟೋಟಲಾಗಿ ಎಲೆ ಇರೋದು 12,000 ಎಲೆ ಇರ್ತಾವೆ ಸಿಂಗಲ್ ಎಲೆ ಅಂದರೆ.
ಸಿಂಗಲ್ ಎಲೆ ಅಂದರೆ 12,000.
12,000. ಹೌದಣ್ಣ,
ಡಬಲ್ ಅಂದರೆ 6,000.
6,000.
ಹಾಂ ಹಾಂ.
ಹ್ಞೂ, 20 ಚಟ್ಟೆಗೆ 1,000 ಅಣ್ಣ.
ಈಗ ಹಾಂ, ಈಗ ಇಲ್ಲೇ ಐತಲ್ಲಪ್ಪ ಇದು
ಹಾಂ, ಇದು ಇದಣ್ಣ
ಇದು ಎರಡು ಎಲೆಗೆ ಅಂದರೆ 6,000 ಅಂದರೆ 12,000.
12,000. ಹೌದಣ್ಣ,
ಓಕೆ. ಸಿಂಗಲ್ ಸಿಂಗಲ್ ಎಲೆಗಳನ್ನ ತಗೊಂಡೋದ್ರೆ 12,000.
12,000 ಆಗ್ತಣ್ಣ.
ಇದನ್ನು ಡಬಲ್ ತಗೊಂಡ್ರೆ 6,000.
6,000.
ಹಾಂ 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 ಹಾಂ.
ಹ್ಞೂ, ಈ ಥರ.
ಈ ಥರ ಬರುತ್ತಾ?
ಹೌದಾ.
ಒಂದು ಚಟ್ಟಿಗೆ ಎಷ್ಟಪ್ಪ ಅಮೌಂಟು?
ಇಲ್ಲಿ ಲೋಕಲಲ್ಲೆಲ್ಲ ಮಾರಕ್ಕೆ ಹೋದರೆ 50ರಿಂದ 60 ಅಣ್ಣ ಈಗ.
50ರಿಂದ 60 ರೂಪಾಯಿ.
ಹಾಂ, ಮಾರ್ಕೆಟಲ್ಲಾದರೂ ಅಷ್ಟೇ ಅಣ್ಣ, ಅಷ್ಟೇ ಅಷ್ಟೇ.
ಮಾರ್ಕೆಟಲ್ಲಾದರೂ ಅಷ್ಟೇನಾ? ಹಾಂ ಹಾಂ ಹಾಂ.
ಹ್ಞೂ, ಮತ್ತು ಮುಂದಿನ ತಿಂಗಳು ಏನು ನವಂಬರ್ ಡಿಸೆಂಬರ್ ಆ ಥರ ಎಲ್ಲ ಇರ್ತಾನೆ, ಅವಾಗ ಜಾಸ್ತಿ ಇರ್ತಾನೆ ರೇಟು. 100, 110, 120 ಈ ಥರ ಎಲ್ಲ ಒಂದು ಚಟ್ಟೆಗೆ.
ಒಂದು ಚಟ್ಟಿಗೆ? ಒಂದು ಚಟ್ಟಿಗೆ.
ಹೌದಣ್ಣ, 100 ಎಲೆಗೆ 120, 130 ಎಲ್ಲ ಕಟ್ತಾರಣ್ಣ ಆವಾಗ.
ಹಾಂ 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 ಹಾಂ. ಅವಾಗ. ಹ್ಞೂ ಹ್ಞೂ ಹ್ಞೂ.
ಹೌದು, ಇವಾಗ ಕಡಿಮೆ ಅಣ್ಣ ರೇಟ್, ಯಾಕಂದರೆ ಇವಾಗ ಇಳುವರಿ ಜಾಸ್ತಿ ಅಣ್ಣ, ಎಲ್ಲರದ್ದು ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಈಗ ಬೆಲೆ ಇರಲ್ಲ ಸ್ವಲ್ಪ ಬೆಲೆಗೆ.
ಇವಾಗಾದರೆ ಕಡಿಮೆ ಇರುತ್ತೆ. ಕಡಿಮೆ ಇವಾಗ ಯಾಕಿರುತ್ತೆ? ಹಾಂ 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 ಹಾಂ. ಹ್ಞೂ ಹ್ಞೂ.
ಅವಾಗೆಲ್ಲ ಇಳುವರಿ ಎಲೆ ಎಲ್ಲ ಕೆಟ್ಟೋಗಿರ್ತೈತಲ್ಲ, ಆವಾಗ ಸ್ವಲ್ಪ ರೇಟ್ ಜಾಸ್ತಿ.
ಒಂದು ಪೆಂಡಿಗೆ ಎಷ್ಟು ಬರುತ್ತೆ ಅಮೌಂಟು?
ಒಂದು ಪೆಂಡೆಗೆ 10ರಿಂದ 12,000 ಬರ್ತಾನೆ ಅವಾಗ.
10ರಿಂದ 12,000 ರೂಪಾಯಿ ಬರುತ್ತಾ ಒಂದು ಪೆಂಡಿಗೆ?
ಹೌದಣ್ಣ. ಹ್ಞೂ, ಒಂದು ಪೆಂಡೆಗೆ.
ಹಾಂ ಹಾಂ ಹಾಂ. ಈಗ ನಾನು ನಿಂಗೆ ಕೇಳ್ಬೇಕನ್ನೋದು, ಸ್ಟಾರ್ಟಿಂಗ್ ಯಾರಾದರೂ ಈಗ ಒಂದು ಎಲಿಬಳ್ಳಿ ತೋಟ ಮಾಡ್ಬೇಕು ಅನ್ಕೊಂಡಿರ್ತಾರಪ್ಪ, ಅವ್ರಿಗೆ ಎಷ್ಟು ಬರ್ಬೋದು ಅಮೌಂಟು?
ಹಾಂ, ಹೌದು. ಅವ್ರಿಗಿಲ್ಲ ಅಣ್ಣ, ಒಂದು ವರ್ಷದವರೆಗೂ ಇದರಲ್ಲಿ ಏನು ಅಮೌಂಟ್ ಗಿಮೌಂಟ್ ಏನು ಬರಲ್ಲ, ಬಟ್ ಕೆಲಸ ಮಾತ್ರ ಮಾಡ್ತಾನೆ ಇರಬೇಕು.
ಹಾಂ ಹಾಂ ಹಾಂ.
ಯಾಕಂದರೆ ಚಿಕ್ಕದಿರುತ್ತಲ್ಲ, ಈ ಮಟ್ಟಕ್ಕೆ ಇರುತ್ತೆ ಬಳ್ಳಿ, ಈ ಮಟ್ಟದಿಂದ ಹೈಟ್ ಬೆಳೆಯೋಕಂದ್ರೆ ಇದೆಲ್ಲ ಬರ್ತಿರಲ್ಲ ಇನ್ನು.
ಹ್ಞೂ ಹ್ಞೂ ಹ್ಞೂ. ಇಷ್ಟು ಹೈಟ್ ಬರೋಕೆ ಎಷ್ಟು ವರ್ಷ ತಗೊಳತ್ತೆ ಟೈಮು?
ಒಂದು ವರ್ಷ ಬೇಕಣ್ಣ ಮಿನಿಮಮ್.
ಈ ಹೈಟ್ ಬರ್ಬೇಕಂದ್ರೆ ಒಂದು ವರ್ಷ ಬೇಕಾ ಟೈಮು?
ಹಾಂ, ಒಂದು ವರ್ಷ ಬೇಕಣ್ಣ.
ಹಾಂ ಹಾಂ
ಈ ವರ್ಷ ಇದನ್ನು ಬೀಜ ಕಟ್ ಮಾಡಿ ನೆಲಕ್ಕೆ ಊರಿದ ಮೇಲೆ ಇಷ್ಟೇ ಇರುತ್ತಣ್ಣ ಇಷ್ಟು.
ಹಾಂ ಹಾಂ.
ಅದರಿಂದ ಮತ್ತೆ ಇಷ್ಟು ಹೈಟ್ ಹೋಗ್ಬೇಕಣ್ಣ.
ಸ್ಟಾರ್ಟಿಂಗ್ ಏನೇನಿರುತ್ತೆ ಇದ್ರ ಕೆಲಸ?
ಏನಿಲ್ಲ ಸ್ಟಾರ್ಟಿಂಗ್ ಖಾಲಿ ಹೊಲ ಅಣ್ಣ.
ಈಗ ಖಾಲಿ ಹೊಲ, ಖಾಲಿ ಹೊಲ ಏನಿಲ್ಲ, ಎಂಥದಿಲ್ಲ.
ಆಯಿತಾ, ನುಗ್ಗೆ ಬೀಜ ಊರ್ಬೇಕಣ್ಣ, ಹಿಂಗೆ ಸಾಲು ಹೊಡೆದು ನುಗ್ಗೆ ಬೀಜ ಊರ್ಬೇಕು.
ಈಗ ನುಗ್ಗೆ ಬೀಜನ? ಹಾಂ ಹಾಂ ಹಾಂ.
ಅವು ಇಷ್ಟತ್ರ ಬಂದಮೇಲೆ ಇದನ್ನು ಬಳ್ಳಿ ಕಟಾವು ಮಾಡಿ ಕುಣಿ ತೆಗೆದು ಹಾಕ್ಬೇಕಣ್ಣ.
ಈ ಬಳ್ಳಿ ಬೇರೆಯವ್ರ ಹತ್ರ ಕಟಾವು ಮಾಡಿ ಇಸ್ಕೊಂಬರ್ತೀರಾ?
ಹಾಂ, ಕಟಾವು ಮಾಡಿ ಇಸ್ಕೊಂಬರ್ಬೇಕಣ್ಣ.
ಹಾಂ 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 ಹಾಂ.
ಇಲ್ಲಿದ್ದೇ ಹಾಕ್ಬೋದಣ್ಣ ಮತ್ತೆ. ಹ್ಞೂ, ಇದು
ಈಗ ಯಾರ ಹತ್ರನೂ ಬಳ್ಳಿ ಇಲ್ಲ ಅಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಇಸ್ಕೊಂಬಂದು.
ಹಾಂ ಬೇರೆ ಇಸ್ಕೊಂಬರ್ಬೇಕು.
ಹಾಂ ಹಾಂ. ಇದ್ರದ್ದೇ ಬೀಜ ಗೀಜ ಏನೂ ಬರಲ್ಲ.
ಏನಿಲ್ಲ ಅಣ್ಣ, ಇದೇ ಬಳ್ಳಿನ ಕಟ್ ಮಾಡಿ ಹಾಕ್ಬೇಕು.
ಹಾಂ ಹಾಂ. ಇದೇ ಬಳ್ಳಿನ ಕಟ್ ಮಾಡಿ ಕೆಳಗಡೆ ಹಾಕಿರ್ತೀರ.
ಹ್ಞೂ, ಹಾಕ್ಬೇಕು. ಹೌದಣ್ಣ.
ಹ್ಞೂ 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 ಹ್ಞೂ.
ಅದು ಎಲ್ಲ ಚಿಕ್ಕದಣ್ಣ, ಇಷ್ಟು ಹೈಟ್ ಆಗ್ಬೇಕಂದ್ರೆ ಒಂದು ವರ್ಷ ಆದಮೇಲೆ ಬರುತ್ತಣ್ಣ.
ಒಂದು ವರ್ಷ.
ಹಾಂ ಅಣ್ಣ.
ಮತ್ತೆ ಅದು ಮ್ಯಾಕ್ ಹೋದ್ಮೇಲೆ ಕುಣಿ ತೆಗೆದು ಅದನ್ನ ಅರ್ಧ ಇಲ್ಲಿಗನ ಕುಂದಿರ್ಸ್ಬೇಕಣ್ಣ.
ಇಲ್ಲಿ ತನಕ ಕುಂದ್ರಿಸ್ಬೇಕಾ?
ಹಾಂ ಹೌದಣ್ಣ, ಇಲ್ಲಿ ತಗೊಂಡು ಕುಂದಿರ್ಸಿ ಮತ್ತೆ ಅಲ್ಲಿಂದ ಮತ್ತೆ ಕಟ್ಕೊಂತ ಹೋಗ್ಬೇಕಣ್ಣ ಬಳ್ಳಿನ.
ಹಾಂ ಹಾಂ. ಬಳ್ಳಿ ಮತ್ತೆ ಇವ್ರಿಗೆ ನಿಮ್ಮ ಹಿಂಗೆ ನಿಮ್ಮ ಅಪ್ಪಾಜಿ ಕಟ್ಟುತ್ತಲ್ಲ, ಈ ಥರ ಕಟ್ಕೊಂತ ಹೋಗ್ಬೇಕಾ?
ಹಾಂ, ಈ ಥರ ಅಣ್ಣ, ಈ ಥರ ಕಟ್ಬೇಕು.
ಅಕಸ್ಮಾತ್ ಅದು ಮುರಿತು ಅಂದರೆ?
ಮುರಿತೆ ಅಂದರೆ ಮತ್ತೆ ಅದು ಚಿಗಿಯೋಕೆ 1, 1.5, 2 ತಿಂಗಳು ಬೇಕಣ್ಣ.
ಸುಧಾರಿಸಿ ಹೋಗಿ 1.5 2 ತಿಂಗಳು ಮತ್ತೆ ಸುಧಾರಿಸಿ.
ಇಷ್ಟು ಮತ್ತೀಗ ಅಕಸ್ಮಾತ್ ಇದು ಒಂದು ಮುರಿತು ಅಂದರೆ 1.5-2 ತಿಂಗಳು ಬೇಕಾಗತ್ತಾ?
1.5 2 ತಿಂಗಳು, 1.5 ತಿಂಗಳು ಅಂತ ಬೇಕು
ಹಾಂ, ಬೇಕಣ್ಣ.
ಹಾಂ ಹಾಂ
ಸುಧಾರಿಸಿ. ಅಯ್ಯಯ್ಯೋ ಅಂತ ಜಲ್ಮನ ಹೋದಂಗೆ ಒಂದು ಮುರ್ದು ನಮಗೆ ಕೈ ಹಿಂಗೆ ಅನ್ನಕ್ಕಾರ ಸಿಕ್ಕಂದಿರ್ತಾವಲ್ಲ
ಹಾಂ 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 ಹಾಂ. ಈಗ ಇಷ್ಟು ಎತ್ತರ ಬರ್ಬೇಕಂದ್ರೆ ಎಷ್ಟು ದಿನ ತಗೊಳತನ?
ಇಷ್ಟು ಎತ್ತರ ಬರೋದು ಈಗ ಬರ್ತದ್ರಿ. ಈಗ ಮಳೆಗಾಲಲ್ಲ, ಇದು ಇಲ್ಲಿಂದ ಇಲ್ಲಿ ಬರತ್ತಿಗೆ 5 ದಿನಕ್ಕೆ ಇಷ್ಟು ಮಾತ್ರ.
ಹಾಂ ಹಾಂ ಹಾಂ. 5 ದಿನಕ್ಕೆ. ಹಾಂ.
ಬ್ಯಾಸ್ಯಾಗ ಇಲ್ಲಿದ್ದ ಇಲ್ಲಿ ಬೆಳಕು 15 ದಿನ ಬೇಕು, 15 ದಿನ.
15 ದಿನ ಬೇಕಾಗತ್ತಾ? ಹಾಂ ಹಾಂ.
ಈಗ 4-5 ದಿನಕ್ಕೆ ಇಲ್ಲಿ ಬಂತು.
4-5 ದಿನಕ್ಕೆ ಇಷ್ಟು ಬಂದತ್ತೆ ಅಂದ್ರೆ ಮಳೆಗಾಲ ಆಗಿಕ್ಕೆ ಇಷ್ಟು ಬಂದತ್ತೆ.
ಹೌದು, ಮಳೆಗಾಲ.
ಹ್ಞೂ,
ತಂಪು ಹಸಿ ಆಗೈತಲ್ಲ,
ಈಗ ಮುರಿತು ಅಂದರೆ ಅದು ವೇಸ್ಟ್ ಅಣ್ಣ ನಿಮಗೆ ಅದು?
ವೇಸ್ಟ್. ನಮಗೆ ಮುದ್ದ ಅಂದ್ರೆ ಜೀವನ ಹೋದಂಗೆ ಆಗತ್ತೆ.
ವೇಸ್ಟ್ ಅಣ್ಣ ಅದೆಲ್ಲ.
ಹಾಂ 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 ಹಾಂ
ಅದ ನಮಗೆ ಬಳ್ಳಿನ ಜೀವನ. ಮುದ್ನಂದ್ರ ಅಯ್ಯಯ್ಯೋ ಅನ್ನಂಗತ್ತ.
ಹಾಂ ಹಾಂ ಹಾಂ.
ಅದ ಲಾಭ ನಮಗೆ.
ಈಗ ನಿಮ್ಗೆ ಎಷ್ಟು ವರ್ಷ ಅಣ್ಣ ಇದ್ರಾಗ ಅನುಭವ ನಿಮಗೆ?
ನನಗೆ 12 ವರ್ಷ ನೋಡಿ, ಇದು 12 ವರ್ಷ ನಾನು ತೋಟ ಮಾಡಿಲ್ಲ, ಇದ ಫಸ್ಟ್ ಮಾಡಿದ್ದು ಬೇರೆಯವ್ರದ್ದು.
12 ವರ್ಷದ ಅನುಭವನ ಇದ್ರಾಗೆ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಮಾಡಿದ್ರು ಕೂಡ ನಾ ಲಾಭ ಸಿಗಲಿಲ್ಲ. 3 ವರ್ಷ ಮಾಡಿದೆ, ಒಂದು 1000 ರೂಪಾಯಿ ಕೂಡ ಸಿಗಲಿಲ್ಲ. ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಗಾಚಾರ ನನ್ನ ಗಾಚಾರ ಗೊತ್ತಿಲ್ಲ, ಬಿಟ್ಟು ಬಂದ್ಬಿಟ್ಟೆ.
ಹಾಂ.
ಇದು ಹಳೆ ತೋಟ.
ಇದು ಹಳೆ ತೋಟನಾ? ಹಳೆ ತೋಟ ನೀವು ಮೇಂಟೈನ್ ಮಾಡ್ತಿದ್ದೀರ?
ಬಿಟ್ಟಿದ್ರ ಮಾಡ್ಕೊಂಡು ಹೋಗಪ್ಪ ಅಂದ್ರೆ ನನಗೆ ಅನುಭವ ಇತ್ತಲ್ಲ, ಮಾಡ್ಕೊಂಡು ಹೋಗಂದ್ರೆ ಮಾಡ್ಕೊಂಡು ಹೋಗತ್ತೀನಿ ನೋಡಿ.
ಹಾಂ ಹಾಂ ಹಾಂ.
ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಕೊತ್ತ ಒಕ್ಕಂದಲ್ಲಿದ್ದ ಅಕ್ಟೋಬರ್ಲಿಂದ 50 60 50 60 ಸಾವಿರ ಇಲ್ಲಿ ತಕರ.
ಹ್ಞೂ
ಈ ತಿಂಗಳು ಮಾತ್ರ ಒಂದು 7.5 ಪೆಂಡಾರು ಒಂದು 28,000 ಬರ್ತದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
28,000 ಬಂದ್ರೆ ಕಲಕರ್ದ
ಈಗ ಇದೇ ಗಿಡನ ಯಾಕೆ ಹಾಕ್ಬೇಕಣ್ಣ? ಈಗ ಇದ್ರದ್ದು ನುಗ್ಗೆದೇ ಯಾಕೆ ಹಾಕ್ಬೇಕು?
ನುಗ್ಗದ ಯಾಕೆ ತಡಿತೈತಿ. ಎಷ್ಟು ಮಳೆ ಬಡಿದ್ರು ನೀರು ಹಿಡಿಯಲ್ಲ. ನೀನು ಮಳೆ ದಿನ ಮಳೆ ನೀರು ನಿಂತ್ಕೊಳ್ಳೆ ನೀರು ಹಿಡಿಯಲ್ಲ, ಬೇರೆ ಯಾವ ಬರಲ್ಲ.
ಹ್ಞೂ ಹ್ಞೂ.
ಬೇರೆ ಆದ್ರೆ ಕೂಡ ಚಾಚಲ್ಲ ಅಣ್ಣ ಭಾಳ, ಒಂದೇ ಬೇರೆ ಇರುತ್ತೆ ಇದು.
ಒಂದೇ ಬೇರೆ ಇದು.
ಹೌದು,
ಈಗ ಇದನ್ನ ಕಡ್ಕಂತ ಹೋದ್ರ ಸಹಿತ ಇದೇನು ವೇಸ್ಟ್ ಆಗಲ್ಲ,
ಸಿಗ್ತದೆ, ಕಡಿದ್ರು ಕೂಡ ಸಿಗುತ್ತೆ.
ಚಿಗಿತಣ್ಣ, ಮತ್ತೆ ಚಿಗುತ್ತಣ್ಣ.
ಮತ್ತೆ ತೆಗಿತೈತೆ.
ಅಲ್ಲಿ ಕಡಿದ್ರೆ ಮತ್ತೆ ಅಲ್ಲಿಂದ ಚಿಗುತ್ತೆ.
ಹಾಂ ಹಾಂ
ಹ್ಞೂ
ನೀನು ಇಲ್ಲಿಗೆ ಕಡಿದ್ರೆ ಸಾಕ, ಮತ್ತೆ ಸಿಗ್ತದೆ.
ಹಾಂ ಹಾಂ
ಇಲ್ಲಿಗೆ ಮುರಿತಪ್ಪ ಅಂದ್ರೆ ಗಾಳಿ ಗಿಳಿ ಮುರಿದ ಮತ್ತೆ ಸಿಗುತ್ತೆ, ಮತ್ತೆ ಕಟ್ತೇವೆ.
ಹಾಂ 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 ಹಾಂ.
ಹಂಗಾಗಿ ಹೌದು ಹೌದು, ಅದಕ್ಕಾಗಿ
ಹಂಗಾಗಿ ಇದು ಫ್ರೆಂಡ್ಲಿ ಅಂತ ಹೇಳಿ ಇದನ್ನ ಹಾಕ್ತೀರಾ ಈಗ?
ಹ್ಞೂ ಹೌದು.
ನುಗ್ಗಿದ್ ಬಗ್ಸ್ತೇನೆ ನೋಡಿ.
ಹಾಂ ಹಾಂ ಹಾಂ
ಆಮೇಲೆ ಈ ಲಕ್ಷ್ಮಿ, ಈಗ ಸರಸ್ವತಿ, ಇದು ಯಜಮಾನ್ರು ಹೇಳ್ರಿ, ಸರಸ್ವತಿ ಸರಸ್ವತಿ ಲಕ್ಷ್ಮಿ.
ಹಾಂ. ಹ್ಞೂ. ಇದಾ? ಇದು ಸರಸ್ವತಿನಾ? ಇದು ಲಕ್ಷ್ಮಿನಾ?
ಇದು ಇದನ್ನ ಮಾರಿ ರೊಕ್ಕ ಬರುತ್ತಾ.
ಹಾಂ ಹಾಂ.
ಇದು ಕೆಸರು ಬೆಳೆದಿರುತ್ತೆ, ಆಪ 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 ಬೆಳೆದಿರುತ್ತೆ ನೋಡ್ರಿ ಕೆಸರಾಗ ಎಲ್ಲ ನೋಡ್ರಿ.
ಏನಣ್ಣ ಇದು? ಆಪಾ? ಹಾಂ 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 ಹಾಂ
ಇದು ನೀರು ಎಲ್ಲಿ ನಿಂತಿರ್ತ ಅಲ್ಲಿ ಬೆಳೆದಿರ್ತಲ್ಲ, ಯಜಮಾನ್ರು ಹೇಳ್ತಾರೆ ಇದು ಲಕ್ಷ್ಮಿ ಇದು ಲಕ್ಷ್ಮಿ ಸರಸ್ವತಿ, ಸರಸ್ವತಿ ಮುಂದೆ ಲಕ್ಷ್ಮಿಂದ.
ಹಾಂ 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 ಹಾಂ
ಈ ಸರಸ್ವತಿ ಹಿಡ್ಕಂದ್ರೆ ಮಾತ್ರ ಲಕ್ಷ್ಮಿ ಮಕ್ಕಳು ಮ್ಯಾಕ.
ಹಾಂ
ಈ ಕಿಡ್ಕೊಳ್ಳಿದ್ರೆ ಹೊತ್ಕೊಂಡ್ಬಿಡ್ತಾಳೆ. ಇನ್ನು ಅರಿಬಿ ತಾನು ಕಟ್ಟಕ್ಕಾಗಲ್ಲ, ವಯರ್ ತಾನು ಕಟ್ಟಕ್ಕಾಗಲ್ಲ, ಹಗ್ಗ ತಾನು ಕಟ್ಟಕ್ಕಾಗಲ್ಲ.
ಹಾಂ.
ಇದನ್ನ ಮಾತ್ರ ಹುಲ್ಲ ಬೆಳೆದು ಎಷ್ಟನ್ನ ಜೋಡ್ಸೋದು ರೊಕ್ಕಲ್ಲದಿದೆ.
ಹ್ಞೂ.
ಆಮೇಲೆ ವಯರ್ ತಂದು ಕಟ್ಟಕ್ಕಾಗಲ್ಲ, ನಿಂದ್ರಲ್ಲ. ಬಟ್ಟೆ ತಂದು ಜೋಡ್ಸೋದು ಕಟ್ಟಕ್ಕಾಗಲ್ಲ ಅಂತಂದು ಹೇಳಿದ್ರು ನನಗೆ ಯಜಮಾನ್ರ ಅನುಭವ.
ಹಾಂ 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 ಹಾಂ
ಈ ಸರಸ್ವತಿ, ಇದು ಲಕ್ಷ್ಮಿ, ಈ ಸರಸ್ವತಿ ಅಂತ, ಈ ಲಕ್ಷ್ಮಿ ಅಂತ ನೋಡ್ರಿ, ಇದ ರೊಕ್ಕ.
ಹಾಂ ಹಾಂ.
ಈ ಕಿಡ್ಕಂದ್ರೆ ಮಾತ್ರ ಇದು ರೊಕ್ಕ.
ಇದೆ ರೊಕ್ಕ. ಹಾಂ ಹಾಂ ಹಾಂ.
ಅದು ಅವ್ರು ಹೇಳಿದ್ದು ನನಗೆ ಅನುಭವ.
ಅಣ್ಣ ಈಗ ಎಷ್ಟು ಎಕರೆಲ್ಲಿದೆ ಅಣ್ಣ ಇದು?
ಇದು ಒಂದು ಕಾಲು ಎಕರೆ ಬಿಡ್ರಿ.
ಕಾಲು ಎಕರೆಗಾ?
ಒಂದು 25-30 ಸೆಂಟ್ಸ್ ಅಷ್ಟೇ.
ಹಾಂ ಹಾಂ ಹಾಂ
25-30 ಸೆಂಟ್ಸ್ ಒಬ್ಬನ ಮಾಡತ್ತಿಗೆ ಕೇರೆ ಆಡ್ದಕ್ಕ ತಿರುಗಿ ಬಿದ್ದು ಬಿಡ್ದು.
ಹಾಂ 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 ಹಾಂ. ಈಗ ಕಾಲು ಎಕರೆ ಮಾಡೋಕ್ಕೆ ಟೋಟಲ್ ಅಮೌಂಟ್ ಎಷ್ಟು ಬರ್ಬೋದಣ್ಣ? ಎಷ್ಟು ಬಳ್ಳಿಗಳು ಕೂರ್ತವೆ?
ಕಾಲು ಎಕರೆಗೆ 900, 950, 900, 950 ಲಾಸ್ಟ್ ಕಾಲು ಎಕರೆ 900.
950 ಬಳ್ಳಿಗಳು ಕೂರ್ತವ? ಹಾಂ ಹಾಂ. ಅಮೌಂಟ್ ಎಷ್ಟು ಬರ್ಬೋದಣ್ಣ ಈ ಸ್ಟಾರ್ಟಿಂಗ್ ಯಾರು ಮಾಡ್ಬೇಕನ್ನೋರಿಗೆ?
ಅದು ಇಮಿಡಿಯೇಟ್ಲಿ ಬರಲ್ಲ ಬಿಡ್ರಿ, ಒಟ್ಟೆ ಇಮಿಡಿಯೇಟ್ಲಿ ಬರಲ್ಲ.
ಹಾಂ, ಮಾಡ್ಬೇಕಂದ್ರೆ.
ಹಾಂ, ಈಗ ನಾನು ಮಾಡೀನಿ, ಇಮಿಡಿಯೇಟ್ಲಿ ಬರಲ್ಲ, ಹೊಸ್ದಾಗಿ ಮಾಡೀನಿ.
ಹಾಂ ಹಾಂ
10 ಸೆಟ್ ಸಿಗ್ಬೋದು, 15 ಸೆಟ್ ಸಿಗ್ಬೋದು, 20 ಸೆಟ್ ಸಿಗ್ಬೋದು ಈ ತಿಂಗಳು.
ಹಾಂ.
ಮುಂದಿನ ತಿಂಗಳಲ್ಲೇ 25 ಸೆಟ್ ಸಿಗ್ಬೋದು, ಇನ್ನೊಂದು ತಿಂಗ್ಳಿಗೆ 30 ಸೆಟ್ ಸಿಗ್ಬೋದು, ಇನ್ನೊಂದು ತಿಂಗ್ಳಿಗೆ 40-50 ಸೆಟ್ ಸಿಗ್ಬೋದು. ಒಂದು ವರ್ಷ ತನಕ ಫ್ರೀ ಮಾಡೇ ಮಾಡೋಕೆ ಮಾಡೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಆಮೇಲೆ ಹಂಗೆ ಇದೇನ ಬಡಿಯತ್ತಂದ್ರೆ ಬಳ್ಳಿಗೆ ಏನಪ್ಪ ಅಂತಪ್ಪ ಹಿಂಗೆ ಕಾಲು ಕಿತ್ಕೊಂತ ಕಿತ್ಕೊಂತ ಹೋತಂದ್ರೆ ನಮಗೆ ಲಾಭ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಹೆಚ್ಚಿನ ಮಟ್ಟದ ಕಸು ಮಾಡಿದ್ರೆ ಮಾತ್ರ ಬರ್ತೈತಿ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಕಸು ಮಾಡ್ದಂಗೆ ಸುಮ್ಮನೆ ನೀರು ಕಟ್ಟಿ ಬಳ್ಳಿ ಕಟ್ಟಿ ನೀರು ಕಟ್ತೀವಿ ಅಂದ್ರೆ ಬರಲ್ಲ.
ಹ್ಞೂ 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 ಹ್ಞೂ. ಈ ಟೋಟಲ್ ಸ್ಟಾರ್ಟಿಂಗ್ ಖರ್ಚು ಎಷ್ಟು ಬರುತ್ತಣ್ಣ?
15ರಿಂದ 16, 17 ಸಾವಿರ ಬರ್ತೈತೆ ಫಸ್ಟ್.
ಒಂದು ಕಾಲು ಎಕರೆಗೆ 15ರಿಂದ 16 ಸಾವಿರ ಬರುತ್ತೆ.
ಹೌದೌದು, ಖಾಲಿ 15, 16 ಸಾವಿರ ಅಂತೂ ಖರ್ಚು, 20,000 ಒಳಗೆ ಅಷ್ಟಂತೂ ಖರ್ಚು ಮಾಡಲೇಬೇಕು.
ಒಂದು 20,000 ಅಂತೂ ಪಕ್ಕ, 20,000 ಒಳಗೆ. ಹಾಂ ಹಾಂ ಹಾಂ.
ಒಂದು ವರ್ಷ ತಕನ, ಒಂದು ವರ್ಷ ತನಕ 20,000 ಅಂತೂ ಖರ್ಚು ಮಾಡಲೇಬೇಕು.
ಒಂದು ವರ್ಷದ ತನಕ. ಈಗ ಅಲ್ಲಿ ತನಕ ಗೊಬ್ಬರದ ಮೇಂಟೈನ್ ಎಲ್ಲ ಯಾವ ಥರ ಅದಣ್ಣ?
ಕೈಲಿದ್ದ ಹಾಕ್ಬೇಕು ರೀ.
ಗೊಬ್ಬರ ಹಾಕ್ಲೇಬೇಕಾ?
ಸಗಣಿ ಗೊಬ್ಬರನ ಕೊಂಡು ಹಾಕ್ಬೇಕು ನಾವು.
ಹಾಂ ಹಾಂ ಹಾಂ.
ಅದ್ರಾಗ ಅದನ್ನ ತೆಗ್ದು ಮುಂಡಕರ ಕಟ್ಟಿದ್ ಮತ್ತೆ ಇಳಿಸ್ತೀವಿ.
ಇದು ಮತ್ತೆ ಕುಣಿ ತೆಗೆದು ಅದು ಇದು ಮಾಡ್ಬಿಡ್ತೀರ, ಇದನ್ನೆಲ್ಲ ಕುಣಿ ತೆಗೆದು ಬಿಡ್ತೀರ ಇದನ್ನ?
ಹಾಂ, ಕುಣಿ ತೆಗೆದು ಇಲ್ಲಿ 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 ತೆಗ್ದು ನೋಡ್ರಿ, ಈ ವರ್ಷ ಇಷ್ಟು ಕುಣಿ ತೆಗೆದು ಈ ಬಳ್ಳಿ ಇದ್ರಕ್ಕ ಈ ಬಳ್ಳಿ ಇದ್ರಕ್ಕ ಎಬ್ಸಿ ಅದನ್ನ.
ಹಾಂ. ಈಗ ಜಾಸ್ತಿ ಆಯ್ತಂದ್ರೆ ಇದನ್ನೆಲ್ಲ ಇದು ಮಾಡ್ಬಿಡ್ತೀರಾ, ತೆಗೆದು ಬಿಡ್ತೀರಾ ಇದನ್ನ?
ಹಾಂ ಅಣ್ಣ, ಇದನ್ನ ತೆಗೆದು ಬಿಡೋದು ಅಷ್ಟೇ. ಹ್ಞೂ
ಅದು ಎಳಿ ಬಲಿ ತೆಗಿತೀರಾ ಅಥವಾ ಏನು ಇದು ಮಾಡ್ತೀರಾ?
ಎಲೆ ಬೇಡಲ್ಲಣ್ಣ, ಈ ಕುಣಿ ಸ್ವಲ್ಪ ಇದು ಹೈಟ್ ಹೋಯ್ತಂದ್ರೆ ಈ ಕುಣಿ ಎಲ್ಲ ತೆಗೆದು ಸ್ವಲ್ಪ ಒಳಗೆ ತೆಗೆದು ಇಲ್ಲಿವರೆಗೂ ಆ ಕುಣಿಯಾಗ ಇದು ಮುಚ್ಚಬೇಕಣ್ಣ.
ಹಾಂ,
ಮುಚ್ಚಿ ಉಳ್ದಿದ್ದಣ್ಣ ಇಲ್ಲಿದ್ದು
ಮುಚ್ಚಬೇಕಾ ಇದನ್ನ? ಓಕೆ. ಈಗ ಇದು ಇಷ್ಟು ಇಷ್ಟು ಬಂದತ್ತಂದ್ರೆ ಇದು ಇಷ್ಟು ಮುಚ್ಚಿಬಿಡ್ತೀರ ಹಿಂಗೆ?
ಇಲ್ಲಣ್ಣ, ಇಲ್ಲಿಂದ ಇದನ್ನ ತೆಗೆದು ಬಿಡೋದಣ್ಣ, ಕೊಯ್ದು ಬಿಡೋದು ಇದನ್ನ.
ಹಾಂ ಹಾಂ.
ವೇಸ್ಟ್ ಇದು, ಇದು ಅದು ವೇಸ್ಟ್ ಅಣ್ಣ.
ವೇಸ್ಟಾ ಇದು? ಹಾಂ ಹಾಂ.
ಎಲ್ಲಿ ಮಟ್ಟ ಬಳ್ಳಿ ಕುಂದಿರುತ್ತೆ ಅಲ್ಲಿ ಮಟ್ಟ ಕೊಯ್ದು ಇದನ್ನ ಕುಣಿಗೆ ಹಾಕಿ ಇಲ್ಲಿಗಷ್ಟೇ ಕುಂದಿರ್ಸ್ಬೇಕಣ್ಣ ನೆಲಕ್ಕೆ. ಹ್ಞೂ
ಓಕೆ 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 ಓಕೆ. ಹ್ಞೂ. ಈಗ
ಹಾಂ ಹಾಂ.
ಈ ಉಗುರು ಇದೆಯಲ್ಲ, ಈ ಉಗುರು ಯಾಕೆ ಬಳಸ್ಬೇಕು?
ಇದು ಎಲೆ ಕೊಯ್ಯಕಣ್ಣ.
ಈಗ ಅಕಸ್ಮಾತ್ ಈಗ ನಮ್ಮ ಈ ಉಗುರೇ ತಗೊಂಡು ಬಳಸಿದ್ರೆ ಏನಾದ್ರು ಆಗುತ್ತಾ?
ಇಲ್ಲಣ್ಣ, ಈ ಉಗುರೆ ತಗೊಂಡ್ ಕೊಯ್ದ್ರೆ ನಂಜಾಗ್ತದೆ ಎಲೆಗೆ.
ಹಾಂ, ಎಲ್ಲಿ ನಂದಾಗತ್ತಾ?
ಹಾಂ, ಈ ಥರ ಅಣ್ಣ.
ಬಳ್ಳಿ ಬಳ್ಳಿ
ಈಗ ಈ ಥರ ಕೊಯ್ದ್ರೆ ಸ್ಪೀಡಾಗೇನು ಕೊಯ್ಬೋದಣ್ಣ ಈ ಥರ.
ಹಾಂ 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 ಹಾಂ.
ಅದೇ ನಮ್ಮ ಕೈಯಲ್ಲಾದರೆ ಬೇಗ ಬೇಗ ಕೊಯ್ಯೋದಾಗಲ್ಲ.
ಅಲ್ಲ, ಅವ್ನ ಮನುಷ್ಯರು
ಹ್ಞೂ ಹ್ಞೂ ಹ್ಞೂ.
ಮನುಷ್ಯರ ಊರಿಗೆ ಕೊಯ್ದ್ರೆ ನಂಜಾಗ್ತವೆ ಎಲೆಗಳು, ನಂಜಾಗ್ತಾವೆ, ಕೆಟ್ಟಾಗ್ತಾವ.
ಎಲೆಗಳು ನಂದಾಗ್ತಾವ ಅಂದ್ರೆ ಬಳ್ಳಿಗಳು ಕೆಟ್ಟೋಗ್ಬಿಡ್ತಾವ?
ಹೌದು.
ಹಾಂ ಹಾಂ.
ಹ್ಞೂ
ಈಗ ನನ್ನ ಪ್ರಶ್ನೆ, ಈಗ ಯಾರೇ ಬಂದರೂ ಸಹಿತ ಎಲಿ ಬಳಿ ಒಳಗೆ ಚಪ್ಪಲ್ ಹಾಕೊಂಬರಲ್ಲ, ಕಾರಣ ಏನು?
ಹಾಂ ಅಣ್ಣ. ಹ್ಞೂ ಚಪ್ಪಲ್ ಹಾಕೋಬಾರ್ದು. ಕಾರಣ ಅಣ್ಣ, ನಾವು ದೇವ್ರಂತ ಪೂಜೆ ಮಾಡ್ತೀವಿ ಅಣ್ಣ, ಅದಕ್ಕೋಸ್ಕರ.
ಹಾಂ, ಲಕ್ಷ್ಮಿ ಅಂತ ಪೂಜೆ ಮಾಡ್ತೀರಾ?
ಹೌದಣ್ಣ, ಹೌದು.
ಹಾಂ ಹಾಂ ಹಾಂ.
ಹಿಂದಿನ ಕಾಲ ನೇಮ ಅಂತ ಹೇಳ.
ಬೇರೆ ಊರವ್ರು ಬಂದರೆ ಹಾಕೊಂಬರ್ತಾರ, ಬಟ್ ನಾವು ಬರಬೇಡ ಅಂತ ಹೇಳಿ ಅಲ್ಲೇ ಹೊರಗಡೆ ನಿಲ್ಲಿಸಿ.
ಈಗ ಆಲ್ಮೋಸ್ಟ್ ಎಲ್ಲ ಹಳ್ಳಿಗಳಲ್ಲೆಲ್ಲ ಯಾರು ಚಪ್ಪಲ್ ಹಾಕೊಂಡ್ ಬರಲ್ಲ, ಕಾರಣ ಲಕ್ಷ್ಮಿ ಅಂತ.
ಯಾರು ಹಾಕಲ್ಲ ಅಣ್ಣ ನಮ್ಮೂರಲ್ಲಿ. ಹೌದಣ್ಣ.
ಹಾಂ ಹಾಂ.
ದೇವಸ್ಥಾನ ಗುಡಿ ಇದ್ದಾವ ನೋಡ್ರಿ, ದೇವಸ್ಥಾನ ಕೃಷ್ಣ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇನು ಇದನ್ನು ಮಾಡಂಗಿಲ್ಲ, ಏನು ಹೊಲ್ಸು ಏನು ಮಾಡಂಗಿಲ್ಲ.
ಇಲ್ಲ, ಹೊಲ್ಸು ಬಲ್ಸು ಏನು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಟಾಯ್ಲೆಟ್ಗೆ ಹೋಗಿ ಬಂದ್ರೆ ಸಹಿತ ಕಾಲು ಕೈ ತಗೊಂಡು ಬಂದ್ಬಿಡ್ತೀರಾ?
ತೊಳ್ಕೊಂಡು ಬರ್ಬೇಕು. ಹೌದಣ್ಣ,
ಹಾಂ ಹಾಂ ಹಾಂ. ಕಾರಣ ಅಷ್ಟೇ, ಇದು ಲಕ್ಷ್ಮಿ ಅನ್ನೋದಕ್ಕೆ.
ಹೌದಣ್ಣ, ಪೂಜೆ ಮಾಡ್ತೀವಲ್ಲಣ್ಣ, ಅದಕ್ಕೋಸ್ಕರ ಮಾಡ್ತೀವಣ್ಣ, ವರ್ಷ ವರ್ಷ ಮಾಡ್ತೀವಿ.
ಹ್ಞೂ ಹ್ಞೂ. ವರ್ಷ ವರ್ಷ ಪೂಜೆ ಮಾಡ್ತೀರಾ?
ಇದನ್ನು ಈ ಈ ವಾರಕ್ಕೆ ಕುಣಿ ತೆಗೆದು ಇಳಿಸ್ತೀವಲ್ಲ, ಪೂರ್ತಿ ಆಗಿಂದ ಈಶಾನ್ಯ ಮೂಲೆ ಒಟ್ಟು ಒಟ್ಟು ಎಲ್ಲೇನ ಇರಲಿ ಈಶಾನ್ಯ ಮೂಲೆ, ಈ ತೋಟದ ಈಶಾನ್ಯ ಮೂಲೆಗೆ ಹೋಗಿ 1 2 3 ಪಟ್ಟೆ ಬಿಟ್ಟು ಯಾವ್ದು ಬಳ್ಳಿ ಚೆನ್ನಾಗೈತಿ ಹಿಂಗೆ ಕೈ ಹೊಡೆದ ಅದಕ್ಕೆ ಕುಣಿ ತೆಗೆದು ಶಾವಿಗೆ ಬೆಲ್ಲ ಹಾಲು ಎಡೆ ಹಾಕಿ ಕಳಸ ತುಂಬಿ ಆ ಕಡೆ ಈ ಕಡೆ ಪ್ರಂತಿ ಉಡಿ ದೀಪ ಹಚ್ಚಿ ಇದಕ್ಕೆ ಸೀರೆ ಉಡಿಸಿ ಚೋಲಿ ಬಟ್ಟೆ ಹಾಕಿ ಉಡಿ ಸಾಮಾನು ತುಂಬಿ ತಾಳಿ ಮುಗ್ತಿ ಹಾಕಿ ಅದಕ್ಕೆ ಹೂವು ಹಾಕಿ ಪೂಜೆ ಮಾಡ್ತೀವಿ.
ಹಾಂ ಹಾಂ. ಈಶಾನ್ಯ ಮೂಲೆನಾ? ಹಾಂ ಹಾಂ ಹಾಂ. ನಿಮ್ಮ ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಈ ಬಳಿಗೆ ಈ ಬಳಿಗೆ ಇದು ಒಂದು ಸೀರೆ ಉಡ್ಸೋದು ಎರಡು ಜೊತೆ ಪೂಜೆ ಮಾಡ್ತೀವಿ.
ಈ ಬೆಳಗ್ಗೆ ಪೂಜೆ ಮಾಡ್ತೀರಾ? ಹಾಂ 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 ಹಾಂ.
ಇಲ್ಲಿ ಎಡೆ ಹಾಕಿರ್ತೀವಿ. ಆ ಪೂಜೆ ಮಾಡಿ ತಾಳಿ ಮುಗ್ತಿ ಹಾಕಿ ಸೀರೆ ಉಡಿಸಿ ಉಡಿ ತುಂಬಿ ಹಾಕಿ ಪೂಜೆ ಮಾಡಿ 5 ಮಂದಿ ಮುತ್ತೈತನ ಇರೋರ್ನ ಹೆಣ್ಮಕ್ಳು ಕರ್ಕೊಂಬಂದು ಕಳಸ ಬೆಳಗ್ತೀವಿ.
ಹ್ಞೂ.
ಕಳಸ ಬೆಳಗ್ಗೆ ಅವ್ರಿಗೆ ಉಡಿ ತುಂಬಿ ಮನೆಗೆ ಕಳಿಸ್ತಾರೆ.
ಕಾರಣ ಏನಣ್ಣ?
ಕಾರಣ ನಮ್ಗೆ ಇಂಪ್ರೂವ್ ಆಗಲ್ಲ ಅಂತ ಅವ್ರ ಆಶೀರ್ವಾದ.
ಅವ್ರ ಆಶೀರ್ವಾದ ಇರಲಿ ಅಂತ.
ಈಕೆ ಮುತ್ತೈದಕ್ಕೆ ಅವರು ಮುತ್ತೈದರು ಬಂದು ಆಶೀರ್ವಾದ ಮಾಡಿದ್ರೆ ಆಶೀರ್ವಾದ ನಮ್ಗೆ ಇಂಪ್ರೂವ್ ಆಗಲ್ಲ ಅಂತ ಅದೇ ಕಾರಣ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಹಿಂದಕ್ಕೆ ಯಜಮಾನ್ರು ಏನು ಮಾಡ್ಕೊಂತ ಬಂದಾರ್ರಿ ಅದೇ ಸಿಸ್ಟಮ್ ಮಾಡೋದು ನಾವು.
ಹಾಂ ಹಾಂ ಹಾಂ. ಈಗ ವಾರಕ್ಕೆ ಎಷ್ಟು ತೊಗೊಂತೀರಣ್ಣ ಅಮೌಂಟು?
ವಾರಕ್ಕೆ ಬರಲ್ಲ ರೀ, ತಿಂಗಳ ಏನಿದ್ರು ತಿಂಗಳ ತಿಂಗಳ
ವಾರಕ್ಕೆ ಬರಲ್ಲಣ್ಣ, ತಿಂಗ್ಳಿಗಾ? ಹಾಂ, ತಿಂಗ್ಳಿಗೆ ಎಷ್ಟು ಬರ್ಬೋದಣ್ಣ ಅಮೌಂಟ್ ನಿಮ್ಮ ಅಂದಾಜು ಒಂದು?
ತಿಂಗಳ ತಿಂಗಳ ಒಂದು ಕಾಲು ಎಕರೆ ಆದ್ರೆ ಈ ಸುಗ್ಗಿ ಟೈಮ್ನಾಗ ಮತ್ತು ಸ್ವಂತ ಆದ್ರೆ ಒಂದು 25-30 ಸಾವಿರ ಸ್ವಂತ ಆದ್ರೆ.
ಹಾಂ ಹಾಂ. ಸ್ವಂತ ಆದ್ರೆ ಒಂದು 25ರಿಂದ 30 ಸಾವಿರ.
ಈ ಕೋರ್ ಮಾಡಕ್ಕೆ ಹಚ್ಚಿವ 14-15 ಸಾವಿರ.
ಹಾಂ ಹಾಂ. ಕೋರಿಗೆ ಏನು ಸಿಗುತ್ತಣ್ಣ?
ಕೋರಿಗೆ ತಲ ಕರ್ದಾರ, ತಲ ಕರ್ದ ಖರ್ಚು ತಲ ಕರ್ದ, ಕೊಯ್ಗೂಲಿ ತಲ ಕರ್ದ, ಟಿಫನ್ ಮಾಡಿದ್ರೆ ತಲ ಕರ್ದ, ಎಲ್ಲಿ ಕೊಯ್ತೀವಲ್ಲ ಏನೇ ಮಾಡಿ ತಲ ಕರ್ದ.
ತಲಾ ಅರ್ಧ ಅರ್ಧನಾ? ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ. ಒಟ್ಟು ಏನೇ ಮಾಡಲಿ ನೀವು ಇಲ್ಲಿದ್ರಾಗ ಮಾಡಲಿ ಅರ್ಧ ಅರ್ಧ.
ಆ ಖರ್ಚು ತೆಗೆದ 100 ಬರಲಿ 500 ಬರಲಿ 1000 ಬರಲಿ ತಲ ಕರ್ದ ಅದು ಖರ್ಚು 500 ಬಂತಂದ್ರೆ 200 ಐತೆ, ಖರ್ಚು 1000 ರೂಪಾಯಿ ಬಂತಂದ್ರೆ ಅವ್ರಿಗೆ 500 ನಮಗೆ 500, ಅದನ್ನ ತೆಗೆದು ಹಂಚ್ಕೊಂತೀವಿ.
ಹಾಂ ಹಾಂ ಹಾಂ. ಈಗ 100 ರೂಪಾಯಿ ಬಂದರೂ ಸಹಿತ 50 ರೂಪಾಯಿ ಅವರಿಗೆ, 50 ರೂಪಾಯಿ ನಿಮಗೆ. ಹ್ಞೂ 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 ಹ್ಞೂ. ಹಾಂ. ಹ್ಞೂ ಹ್ಞೂ.
ಅಂದ್ರೆ ಮಾರ್ಕೆಟಿಂಗ್ ಟೆಂಡರ್ ಹಾಕತ್ರಿ ಅಲ್ಲಿ, ಅವ್ನಿಗೆ ಗೊತ್ತು ನೋಡ್ರಿ ಮಾರ್ಕೆಟಿಂದ ಹೇಳ್ಬಾರ ಅವನ ಮಾರ್ಕೆಟ್ಗೆ ಹೋಗೋದು.
ಮಾರ್ಕೆಟಿಂಗ್ ಯಾವ ಥರ ಇರುತ್ತಣ್ಣ? ಟೆಂಡರ್ ಆಗುತ್ತಾ? ಹಾಂ ಹಾಂ ಹಾಂ. ಮಾರ್ಕೆಟ್ನಿಂದ?
ಹಾಂ, ಎಲ್ಲ ಮಾರ್ಕೆಟ್ ಅವನಿಗೆ ಅಡಾಪ್ಟರ್ ಮಾಡಿರೋದು ನನ್ನ ಮಾರ್ಕೆಟ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಇದು?
ಹಾಂ, ಮಾರ್ಕೆಟಿಗೆ ಅಣ್ಣ ಪೆಂಡೆಗೆ ಆಟೋದಲ್ಲಿ ಹಾಕೊಂಡು ಹೋಗ್ತೀವಿ ಬೊಮ್ಮನಹಳ್ಳಿ.
ಹಾಂ ಹಾಂ
ಬೊಮ್ಮನಹಳ್ಳಿಯಲ್ಲಿ ಮಾರ್ಕೆಟ್ ಇರುತ್ತೆ. ಅಲ್ಲಿ 3 ಅಂಗಡಿ ಇದೆ ಅಣ್ಣ.
ಹಾಂ.
ನಾವು ಇನ್ನು ಫಸ್ಟ್ ಅಂಗಡಿ ಬಿಡ್ತೀವಣ್ಣ, ಅಲ್ಲಿ ಲೈನಿಗೆ ಇರ್ತೇವೆ. ಭಾಳಷ್ಟು ಊರೆಲ್ಲ ಪೆಂಡಿ ಬರ್ತಾವಣ್ಣ. ಬಟ್ ಅಲ್ಲಿ ಸವಾಲು ಆಗ್ತಾವಣ್ಣ, ಇಷ್ಟಕ್ಕೆ 2000, 3000, 4000, 5000 ಈ ಥರ ಸವಾಲಾಗಿ ಆ ಟೆಂಡರ್ ಎಷ್ಟಾಗುತ್ತೆ ಅಷ್ಟು ಕೂತ್ಕೊಂಡು ಅವ್ರು ಹೋಗ್ತಾರೆ ಮಾರಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಅಂದ್ರೆ ಎಲೆ ನೋಡಿ ಟೆಂಡರ್ ಹಾಕ್ತಾರಾ?
ಹಾಂ, ಎಲ್ಲಿ ನೋಡಿ ಟೆಂಡರ್ ಮಾಲ್ ಮೇಲೆ ಎಲ್ಲ ಬೆಲೆ ಆಗುತ್ತೆ.
ಈಗ ಇದು ಎಲೆ ಚೆನ್ನಾಗೈತೆ ಅಂದ್ರೆ ಎಲೆ ನೋಡ್ಕೊಂಡು ಟೆಂಡರ್ ಹಾಕ್ತಾರಾ?
ಚೆನ್ನಾಗಿ ಸ್ವಲ್ಪ ರೇಟ್ ಜಾಸ್ತಿ. ಹೌದಾ, ರೇಟ್ ಜಾಸ್ತಿ.
ರೇಟ್ ಜಾಸ್ತಿ ಹಾಕ್ತಾರಾ?
ಹಾಂ,
ಹಾಂ ಹಾಂ ಹಾಂ. ಈಗ ಅಕಸ್ಮಾತ್ ಇದು ಎಲೆ ಬಲ್ತು ಹೋಗ್ಬಿಟ್ರೆ?
ಬಲ್ತಾ ಬಿಟ್ಟರೆ ರೇಟ್ ಮಾಡಲ್ಲ.
ಹಾಂ ಹಾಂ ಹಾಂ.
5,000 ಆಗೋ 2,500, 1,000, ಹಾಂ, ಆ ಥರ ರೇಟ್ ಡೌನ್ ಆಗ್ತಾವೆ.
5,000 ಆಗೋ 2,500 ಹಂಗಾಗುತ್ತಾ? ಹಾಂ ಹಾಂ.
ಹಾಂ, ಈಗ 6,000ರಿಂದ 7,000 ಐತಣ್ಣ.
ಈಗ ಏನೈತೆ ರೇಟು?
ಹ್ಞೂ, ಒಂದು ಪೆಂಡೆಗೆ.
6,000ರಿಂದ 7,000 ಒಂದು ಪೆಂಡೆಗೆ. ಹಾಂ ಹಾಂ. ನಿಮ್ಮ ಎಷ್ಟು ಪೆಂಡೆ ಆಗ್ತವೆ?
ಹಾಂ, ಹೋದ ಸರಿ 7,500 ಆಗಿತ್ತಣ್ಣ.
ಹೋದ್ ಸರಿ 7 ಅಲ್ಲ, ಟೋಟಲ್ ಎಷ್ಟು ಪೆಂಡೆ ಆಗ್ತವೆ?
7.5 ಪೆಂಡೆ ಆಗಿತ್ತು, 7.5 ಪೆಂಡೆ ಆಗಿತ್ತಣ್ಣ.
7.5 ಪೆಂಡೆ ಆಗಿತ್ತಾ?
ಹೌದಾ.
ಹಾಂ ಹಾಂ ಹಾಂ.
ಹ್ಞೂ, ಎಲ್ಲವೂ 5,000, 4,000 ಹಂಗಾಗಿತ್ತಣ್ಣ.
7.5 ಪೆಂಡೆಗೆ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಲ್ಮೋಸ್ಟ್ ಆಲ್ 5,000 ಆಗಿದ್ದಣ್ಣ ಎಲ್ಲ ಪೆಂಡೆ.
ಹ್ಞೂ
ಹ್ಞೂ, ಕೊಯ್ಯೋರು ಮಾತ್ರ ನಾವೇ ಅಣ್ಣ, ಫ್ರೆಂಡ್ಸ್ ಎಲ್ಲ ಕೊಯ್ಸ್ಕೊಂಡು ತಿಂಗ್ಳಿಗೆ ಒಂದು ಸರಿ ಕೊಯ್ದು ಮಾರ್ಕೆಟ್ಗೆ ಹೋಗೋದು.
ಹ್ಞೂ ಹ್ಞೂ. ಈಗ ಎಲಿ ಪೆಂಡಿ ಚೆನ್ನಾಗಿತ್ತು, ರೇಟು ಚೆನ್ನಾಗಿತ್ತು ಅಂದರೆ ಎಷ್ಟು ಸಿಗ್ಬೋದು ಒಂದು ಪೆಂಡಿಗೆ?
ಹಾಂ, ಒಂದು ಪೆಂಡಿಗೆ ಒಂದು 14,000ರಿಂದ 15,000 ಸಿಗ್ಬೋದು.
14,000ರಿಂದ 15,000 ಸಿಗ್ಬೋದಾ?
ಹೌದಾ, ಹೌದು. ಹ್ಞೂ, ಹಾಂ, ಎಲೆ ಚೆನ್ನಾಗಿದ್ದಾಗ ರೇಟ್ ಇರಲ್ಲ, ಎಲೆ ಕೆಟ್ಟೋದಾಗ ಸ್ವಲ್ಪ ರೇಟ್ ಜಾಸ್ತಿ.
ಹ್ಞೂ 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 ಹ್ಞೂ. ಈಗ ಎಲ್ಲ ಚೆನ್ನಾಗೈತೆ, ರೇಟ್ ಇಲ್ಲ.
ಹ್ಞೂ, ಚೆನ್ನಾಗೈತೆ, ರೇಟ್ ಇಲ್ಲ. ಹೌದಣ್ಣ, ಇಳುವರಿ ಕೂಡ ಜಾಸ್ತಿ ಆಯ್ತಣ್ಣ.
ಹಾಂ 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 ಹಾಂ.
ಹ್ಞೂ, ಎಲೆ ಕೆಟ್ಟು ಇಳುವರಿ ಇಲ್ಲ ಅಂದರೆ ಅವಾಗ ರೇಟ್ ಜಾಸ್ತಿ ಅಣ್ಣ. ಯಾಕಂದ್ರೆ ಅವಾಗ ಮಾರ್ಕೆಟಲ್ಲಿ ಕೂಗೋರು ಇರಲ್ಲ ಭಾಳ ಜನ.
ಹ್ಞೂ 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 ಹ್ಞೂ. ರೇಟ್ ಯಾವಾಗ ಚೆನ್ನಾಗಿ ಬರುತ್ತೆ ನಿಮಗೆ?
ಆಗಸ್ಟಿಂದ ಡಿಸೆಂಬರ್ವರೆಗೂ.
ಆಗಸ್ಟಿಂದ ಡಿಸೆಂಬರ್ ರೇಟ್ ಚೆನ್ನಾಗಿ ಬರುತ್ತಾ?
ಹಾಂ, ಅದ್ರೊಳಗೆ ಚೆನ್ನಾಗಿರ್ತಣ್ಣ ರೇಟ್.
ಕಾರಣ ಅವಾಗ
ಯಾಕಂದರೆ ಆಗ ಸ್ವಲ್ಪ ಮಳೆ ಇರಲ್ಲ ಅಣ್ಣ, ಬೇಸಿಗೆ ಅಲ್ಲ. ಆವಾಗಿಂದ ಮಾರ್ಕೆಟಲ್ಲಿ ಕೂಗೋರು ಸ್ವಲ್ಪ ಜಾಸ್ತಿ ಇರ್ತಾರೆ. ಹಂಗಾಗಿ ಎಲೆ ಕೂಡ ಸ್ವಲ್ಪ ಇಳುವರಿ ಕಡಿಮೆ ಇರ್ತೈತೆ, ಹಂಗಾಗಿ ತಗೊಂಡು ಹೋಗ್ತಾರೆ ಭಾಳ ಜನ.
ಸ್ವಲ್ಪ. ಹ್ಞೂ ಹ್ಞೂ
ಹ್ಞೂ,
ಹ್ಞೂ ಹ್ಞೂ.
ಸೇಲಿಂಗ್ ಭಾಳ ಇರ್ತಣ್ಣ.